ಮನುಷ್ಯ ಕ್ರೂರಿಯಾಗಿದ್ದವ ಶಾಂತಿ ದೂತನಾದ, ಖಡ್ಗ ಅಂತಿದ್ದವನೇ ಹೂವಿನಷ್ಟು ಮೃದುವಾದ. ಇದು ಹೃದಯಹೀನನ ಹೃದಯ ನಾಟುವ ಇತಿಹಾಸ. ನಮಸ್ಕಾರ ಸ್ನೇಹಿತರೆ, ಈ ವಿಶಾಲ ಭಾರತ ಖಂಡವನ್ನ ಒಂದ್ಸಲ ನೋಡಿ, ಇದರ ಇತಿಹಾಸವನ್ನ, ಇದರ ಚರಿತ್ರೆಯನ್ನ ಒಂದೊಂದಾಗಿ ತಿರುವಿ ಹಾಕಿ. ಅಸಂಖ್ಯಾತ ರಾಜರು, ಶತಶತಮಾನಗಳ ಕಾಲ ಆಳಿದ ಸಾಮ್ರಾಜ್ಯಗಳು, ದಾನ ಧರ್ಮ, ಅಹಿಂಸೆ, ಕಿತ್ತಾಟ, ಮತಾಂತರದ ಬಾಳಿಕೆ, ಹೀಗೆ ಎಲ್ಲವನ್ನ ಈ ಭೂಮಿ ಕಂಡಿದೆ. ಋಷಿಗಳಿಂದ ಕ್ರೂರಿಗಳ ತನಕ, ಹೋರಾಟಗಾರರಿಂದ ಕ್ರಾಂತಿಕಾರಿಗಳ ತನಕ ಎಲ್ಲರೂ ನಮ್ಮಲ್ಲಿ ಹುಟ್ಟಿ ಬಂದಿದ್ದಾರೆ. ಆದರೆ ನಾವೀಗ ಹೇಳೋ ಕ್ಯಾರೆಕ್ಟರ್ ನಿಜಕ್ಕೂ ವಿಸ್ಮಯಕಾರಿ. ಇದು ಚರಿತ್ರೆ ಸೃಷ್ಟಿಸಿದ ಕ್ಯಾರೆಕ್ಟರ್. ಹೆಚ್ಚು ಕಮ್ಮಿ ಎರಡೂವರೆ ಸಾವಿರ ವರ್ಷ ಕಳೀತಾ ಇದೆ. ಆ ವ್ಯಕ್ತಿ ಅಥವಾ ಆ ಶಕ್ತಿಯ ಪ್ರಭಾವ ಇನ್ನೂ ಜಾಸ್ತಿನೇ ಆಗ್ತಾ ಹೋಗ್ತಾ ಇದೆ. ನಮ್ಮ ರಾಷ್ಟ್ರ ಲಾಂಛನದಲ್ಲಿ ಅವರ ಹೆಸರಿದೆ. ತ್ರಿವರ್ಣ ಧ್ವಜದ ಮಧ್ಯೆನೂ ಅವರ ಹೆಸರನ್ನ ನೆನಪಿಸುವ ಚಿಹ್ನೆ ಇದೆ. ಶಾಂತಿಗೆ, ಸೌಹಾರ್ದಕ್ಕೆ, ಮನುಷ್ಯನ ಸಾರ್ಥಕತೆಗೆ ಅವರ ಹೆಸರನ್ನ ದಿನವೂ ಹೇಳಲಾಗುತ್ತೆ. ಭಗವಾನ್ Buddha ರ ಬಳಿಕ ಈ ನೆಲ ಕಂಡ ಅತಿ ಪ್ರಭಾವಿ ವ್ಯಕ್ತಿ ಅಂತ ಅವರನ್ನ ಗುರುತಿಸಲಾಗುತ್ತೆ. ಅವರ ಹೆಸರೇ ಅಶೋಕ the great, Devanampriya Priyadarshi, Chakravarti Samrat Ashoka. ಸ್ನೇಹಿತರೆ, ಅಶೋಕನ ಬಗ್ಗೆ ಚಿಕ್ಕ ವಯಸ್ಸಿನಿಂದ ನಾವು ಕೇಳ್ಕೊಂಡೇ ದೊಡ್ಡವರಾಗಿದ್ದೀವಿ. ಅಶೋಕ ರಾಜರಾಗಿದ್ರು, ಕಳಿಂಗ ಯುದ್ಧ ಮಾಡಿದ್ರು, ಅಲ್ಲಿ ಹಿಂಸೆ ಕಂಡು ಅವರ ಮನ ಪರಿವರ್ತನೆಯಾಯಿತು. ಹೀಗೆ ಸಾಕಷ್ಟು ವಿಚಾರಗಳನ್ನು ನಾವು ಅಶೋಕರ ಬಗ್ಗೆ ಕೇಳಿದ್ದೀವಿ, ಓದಿದ್ದೀವಿ. ಆದರೆ ಅಶೋಕ ಅಂದರೆ ಬರೀ ಇಷ್ಟೇ ಅಲ್ಲ, ಅಶೋಕ ಬರೀ ರಾಜ ಅಲ್ಲ, ಇವರು ಮಣ್ಣಿನ ಸತ್ವ, ನೆಲದ ಅಭಿರುಚಿ, ಈ ನೆಲದ ಆತ್ಮ ಆಗಿದ್ದಾರೆ. ಪ್ರಪಂಚದ ಎಲ್ಲ ಇತಿಹಾಸಕಾರರಿಗೂ ಅಶೋಕರು ಅಂದರೆ ಒಂದು ಅಚ್ಚರಿ, ಅದ್ಭುತ. ಬ್ರಿಟಿಷ್ ಇತಿಹಾಸಕಾರ ಎಚ್ ಜಿ ವೆಲ್ಸ್ ಈ ರೀತಿ ಬರೀತಾರೆ: ಜಗತ್ತಿನ ಇತಿಹಾಸದಲ್ಲಿ ಸಾವಿರಾರು ರಾಜ ಮಹಾರಾಜರು, ಸಾಮ್ರಾಟರು ತಮ್ಮ ಬಗ್ಗೆ ನಾನಾ ರೀತಿ ಹೊಗಳಿಕೊಂಡಿದ್ದಾರೆ. ಅವರು ಸ್ವಲ್ಪ ಕಾಲ ಹೊಳೆದ್ರು, ಬಹುಬೇಗ ಮರೆಯಾದ್ರು. ಆದರೆ ಬಹು ಪ್ರಭೆಯುಳ್ಳ ನಕ್ಷತ್ರದ ಹಾಗೆ ಇವತ್ತಿಗೂ ಹೊಳೆಯುತ್ತಿರುವ ಮಹಾ ಸಾಮ್ರಾಟ ಅಂತ ಹತ್ತೊಂಬತ್ತನೇ ಶತಮಾನದಲ್ಲಿ ಎಚ್ ಜಿ ವೆಲ್ಸ್ ಬರೆದಿದ್ದಾರೆ. ಅಷ್ಟರ ಮಟ್ಟಿಗೆ ವಿಶ್ವದ ಇತಿಹಾಸದಲ್ಲಿ ಅಶೋಕ ಅತಿ ಪ್ರಭಾವಶಾಲಿ ಚಕ್ರವರ್ತಿಯಾಗಿ ಕಾಣಿಸ್ಕೊಳ್ತಾರೆ. ಹಾಗಿದ್ರೆ ನಿಜಕ್ಕೂ ಅಶೋಕ ಯಾಕೆ ಪ್ರಭಾವಿ? ಚಂಡ ಅಶೋಕ, ಅಶೋಕ the great ಆಗಿದೆ ಹೇಗೆ? ಬದುಕಲ್ಲಿ ನೆಮ್ಮದಿಯಿಂದ ಇರೋಕೆ ಅಶೋಕ ಹೇಳುವ ಪಾಠ ಏನು? ಕೋಟ್ಯಂತರ ಭಾರತೀಯ ರಾಜರ ನಡುವೆ ಸಹಸ್ರಮಾನ ಕಳೆದ್ರು ಇವತ್ತು ನಾವು ಭಾರತದ ಐಕಾನ್ ಅಂತ ಅವ್ರನ್ನ ಯಾಕೆ ನೆನಪಿಟ್ಕೊಳ್ತೀವಿ? ಹಳ್ಳಿ ಹಳ್ಳಿಯಲ್ಲೂ ಹುಟ್ಟಿದ ಮಗುವಿಗೆ ಅಶೋಕ ಅಂತ ರಿಪೀಟೆಡ್ಲಿ ರಿಪೀಟೆಡ್ಲಿ ಜನ ಇವತ್ತಿಗೂ ಹೆಸರಿಡೋ ಮಟ್ಟಿಗೆ ಆ ಅಶೋಕ ಸಾಮ್ರಾಟ್ ಮಾಡಿದ್ದೇನು? ಸ್ನೇಹಿತರೆ, ಅಶೋಕ ಅವರು ಹುಟ್ಟಿದ್ದು ಶಕಪೂರ್ವ ಮುನ್ನೂರ ನಾಲ್ಕರಲ್ಲಿ, ಅಂದರೆ ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ. ತಂದೆ Bimbasara, ತಾಯಿ ಸುಭದ್ರಾಂಗಿ. ಕಳೆದ ಇತಿಹಾಸ ದರ್ಶನ ಸರಣಿಯಲ್ಲಿ ಅಶೋಕ ಹೇಗೆ ಅಧಿಕಾರಕ್ಕೆ ಬಂದರು, ಹೇಗೆಲ್ಲ ಕಷ್ಟಗಳು ಬಂದವು ಅವರಿಗೆ ಅಂತೆಲ್ಲ ಹೇಳಿದ್ವಿ. ಆ ಎಲ್ಲವನ್ನ ದಾಟಿ ಅಶೋಕರು ಅಧಿಕಾರಕ್ಕೆ ಬಂದಾಗ ಅವರಿಗೆ ಮೂವತ್ತಾರು ವರ್ಷ ವಯಸ್ಸಾಗಿತ್ತು. ಆರಂಭದಿಂದಲೂ ಯುದ್ಧೋತ್ಸಾಹಿಯಾಗಿದ್ದ ಅಶೋಕರು ದಿನ ಬೆಳಗಾದರೆ ಯುದ್ಧ ಸಂಗ್ರಾಮ ಅನ್ನೋಕೆ ಶುರು ಮಾಡಿದ್ರು. ಸೈನಿಕನ ಕಿಚ್ಚು ಅವರ ಮೈ ತುಂಬ ಜ್ವಲಿಸ್ತಾ ಇತ್ತು. ಇದರ ಪರಿಣಾಮ ಇಡೀ ಭರತ ಖಂಡದ ಬಹುಭಾಗವನ್ನ ಅಶೋಕ ಆಳ್ವಿಕೆ ಮಾಡ್ತಾ ಇದ್ರು. ಇವತ್ತಿನ ಅಫ್ಘಾನಿಸ್ತಾನ್, ಸಂಪೂರ್ಣ ಬಾಂಗ್ಲಾ, ಆಂಧ್ರ, ಮೈಸೂರು ಭಾಗ, ಆ ಕಡೆ ಇರಾನ್ನಿಂದ ಈ ಕಡೆ ತೆಲಂಗಾಣದ ತನಕ ಅಶೋಕರ ಸಾಮ್ರಾಜ್ಯದ, Magadha ಸಾಮ್ರಾಜ್ಯದ, ಮೌರ್ಯ ಸಾಮ್ರಾಜ್ಯದ ಗಡಿಗಳು ಹರಡಿದ್ವು. ನೀವೀಗ ಒಂದು ಮ್ಯಾಪ್ ನೋಡ್ತಾ ಇದ್ದೀರಿ. ತಮಿಳುನಾಡು ಒಂದನ್ನ ಬಿಟ್ಟು, ಆ ಕಡೆ ಕಳಿಂಗ ಒಂದನ್ನ ಬಿಟ್ಟು ಇಡೀ ಭಾರತ ಅಶೋಕರ ಸಾಮ್ರಾಜ್ಯದ ವ್ಯಾಪ್ತಿಯಲ್ಲಿತ್ತು. ತಮಿಳು ರಾಜರೊಂದಿಗೂ ಉತ್ತಮ ಸಂಬಂಧ ಇತ್ತು. ಹೀಗಾಗಿ ಅವ್ರ ಮೇಲೆ ದಾಳಿ ಮಾಡಲಿಲ್ಲ. ಆದರೆ ಕಳಿಂಗದ ಮೇಲೆ ಅವ್ರು ಮಾಡಿದ ದಾಳಿ ಅವರ ಜೀವನವನ್ನ, ಆ ಮೂಲಕ ಇಡೀ ಭಾರತದ ಭವಿಷ್ಯವನ್ನ ಶಾಶ್ವತವಾಗಿ ಬದಲಾಯಿಸಿಬಿಡ್ತು. ಸ್ನೇಹಿತರೆ, ಇದು ಕಳಿಂಗ ರಾಜ್ಯ, ಇವತ್ತಿನ ಒಡಿಶಾದ ಭೂಭಾಗ. ಕಳಿಂಗದ ಜನರನ್ನ ಹೊರದೇಶಗಳೊಂದಿಗೆ ವ್ಯಾಪಾರ ಮಾಡಿದ ಮೊದಲ ಭಾರತೀಯರು ಅಂತ ನಂಬಲಾಗಿದೆ. ಅಲ್ಲಿನ ಜನ ಮುಕ್ತವಾಗಿದ್ರು, ಸಂಸ್ಕೃತಿಯಲ್ಲಿ, ಆಚಾರ ವಿಚಾರಗಳಲ್ಲಿ ಎಲ್ಲರೂ ಸಮಾನತೆಯಿಂದ ಇದ್ರು. ಮಗಧರ ಕಾಲದಲ್ಲಿ ಕಳಿಂಗ ರಾಜ್ಯ ಅವರ ಸಾಮಂತ ರಾಜ್ಯವಾಗಿತ್ತು. ಆದರೆ ಯಾವಾಗ ಮೌರ್ಯರ ಆಡಳಿತ ಶುರುವಾಯಿತೋ ಇವರು ಸ್ವಾತಂತ್ರ್ಯವನ್ನ ಘೋಷಣೆ ಮಾಡಿಕೊಂಡ್ರು. ನಾನಾ ಕಾರಣಗಳಿಂದ ಆರಂಭಿಕ ಮೌರ್ಯರಿಗೆ ಇವ್ರನ್ನ ಗೆಲ್ಲಕ್ಕೆ ಆಗಿರಲಿಲ್ಲ. ಆದರೆ ಅಶೋಕರು ಅಧಿಕಾರಕ್ಕೆ ಬಂದು ಅವರ ಕುರ್ಚಿ ಗಟ್ಟಿಯಾಗ್ತಿದ್ದ ಹಾಗೆ ಒಂದು ಹೊಸ ಕನಸು ಕೂಡ ಶುರುವಾಯಿತು. ನಾನು ಕಳಿಂಗವನ್ನ ಗೆಲ್ಲಲೇಬೇಕು ಅಂತ ಅಶೋಕ ತೀರ್ಮಾನಿಸಿದ್ರು. ಪರಿಣಾಮ ಶಕಪೂರ್ವ ಇನ್ನೂರ ಅರವತ್ತೊಂದರಲ್ಲಿ ಕಳಿಂಗದ ರಾಜ ಶುದ್ಧ ಧರ್ಮನ ಮೇಲೆ ಅಶೋಕ ದಂಡೆತ್ತಿ ಹೋದ್ರು. ಅಶೋಕರ ಹದಿಮೂರನೇ ಶಿಲಾಶಾಸನದ ಪ್ರಕಾರ ಅಲ್ಲಿನ ಯೋಧರು ತಮ್ಮ ರಾಜ್ಯವನ್ನ ಕಾಪಾಡಿಕೊಳ್ಳೋಕೆ ವೀರಾವೇಶದಿಂದ ಹೋರಾಡಿದ್ರು. ಆದರೆ ಅಶೋಕರ ಸೇನೆ ಹಿಂದೆ ಸರಿಯಲ್ಲ. ಕಳಿಂಗ ದೇಶದಲ್ಲಿ ಎರಡು ಲಕ್ಷದ ಸೇನೆ, ಹತ್ತು ಸಾವಿರ ಅಶ್ವದಳ, ಏಳ್ನೂರು ಬಲದ ಗಜಪಡೆ ಇತ್ತು. ಆದರೆ ಅಶೋಕರ ಬಳಿ ನಾಲ್ಕು ಲಕ್ಷದ ಸೇನೆ ಇತ್ತು. ಅಷ್ಟು ಸೇನೆಯನ್ನ ಕಳಿಂಗದ ಮೇಲೆ ನುಗ್ಗಿಸಲಾಯಿತು. ಪರಿಣಾಮ ಈ ಯುದ್ಧದಲ್ಲಿ ಒಂದೂವರೆ ಲಕ್ಷ ಕಳಿಂಗ ಸೈನಿಕರು ಸಾವನ್ನಪ್ಪಿದ್ರು, ಒಂದು ಲಕ್ಷ ಅಶೋಕರ ಸೈನಿಕರು ಕೊನೆಯಾದರು. ಈ ಯುದ್ಧದ ಕ್ರೌರ್ಯ ಹೇಗಿತ್ತು ಅಂದರೆ, ನೀವು ನೋಡ್ತಾ ಇದ್ದೀರಲ್ಲ, ಇದು ದಯಾನದಿ. ಇದರ ಬಣ್ಣ, ಈ ನದಿಯ ಬಣ್ಣ ಕೆಂಪಾಗಿ ರಕ್ತದ ಬಣ್ಣದೊಂದಿಗೆ ಈ ನದಿ ಹರಿತು. ಇಡೀ ನದಿಯ ಬಣ್ಣವೇ ಚೇಂಜ್ ಆಗಿತ್ತು. ಇದನ್ನ ಯಾರೇ ನೋಡಿದ್ರೂ ಎದೆ ಜಲ್ ಎನಿಸೋ ರೀತಿ ಇತ್ತು ಅಂತ ಆವತ್ತಿನ ಜಾನಪದ ಕಥೆಗಳು, ಐತಿಹಾಸಿಕ ದಾಖಲೆಗಳು ಹೇಳ್ತವೆ. ಯುದ್ಧದ ಬಳಿಕ ಸಂಪೂರ್ಣ ಕಳಿಂಗವನ್ನ ಅಶೋಕ ಸೇನೆ ನಾಶ ಮಾಡ್ತು, ಲೂಟಿ ನಡೀತು. ಸುಮಾರು ಒಂದು ಲಕ್ಷ ಜನ ಸಾಮಾನ್ಯರ ಹತ್ಯೆ ಕೂಡ ಆಯಿತು. ಒಂದೂವರೆ ಲಕ್ಷ ಜನ ಗಡಿಪಾರಾದರು. ಒಂದರ್ಥದಲ್ಲಿ ಕ್ರೌರ್ಯದ ನರ್ತನ ನಡೀತಾ ಇತ್ತು ಅಲ್ಲಿ. ಆ ಮಟ್ಟಿಗೆ ಹಿಂಸೆ, ದೌರ್ಜನ್ಯ, ಸೇಡು, ದ್ವೇಷ ಇದೇ ಯುದ್ಧ ಅಶೋಕರ ಮನಸ್ಸಲ್ಲಿ ಹೊಸ ಕ್ರಾಂತಿಯ ಜ್ಯೋತಿಯನ್ನ ಬೆಳಗ್ತು ಅಂತ ಬೌದ್ಧ ಸಾಹಿತ್ಯಗಳು ಉಲ್ಲೇಖ ಮಾಡಿಕೊಂಡಿವೆ. ಸ್ನೇಹಿತರೆ, ನಿಮಗೆ ಆರಂಭದಲ್ಲಿ ಅಶೋಕ ಯಾಕೆ ಇವತ್ತಿಗೂ ಪ್ರಸ್ತುತ, ಬದುಕೋಕೆ ಯಾಕೆ ಅವ್ರನ್ನ ಉದಾಹರಣೆಯಾಗಿ ತಗೋತಾರೆ ಅನ್ನೋದು ಇದೇ ಕಾರಣದಿಂದ. ಅಪ್ರತಿಮ ವೀರ, ಅಪ್ರತಿಮ ಪರಾಕ್ರಮಿ, ವಿಶಾಲ ಭರತ ಖಂಡದ ಅಧಿಪತಿ. ಆದರೆ ಒಂದೇ ಒಂದು ಯುದ್ಧ ಆತನ ನಿಲುವನ್ನ, ಮನಸ್ಥಿತಿಯನ್ನ ಬದಲಾಯಿಸ್ಬಿಡ್ತು. ಯಾವ ಮಟ್ಟಿಗೆ ಅಂದರೆ ಅವರ ವ್ಯಕ್ತಿತ್ವದ ಬಗ್ಗೆನೇ ಪಿ ಎಚ್ ಡಿ ಮಾಡಬೇಕು ಅಂತ ಯಾರಿಗಾದರೂ ಅನಿಸುವ ಮಟ್ಟಿಗೆ ಅವ್ರನ್ನವರು ಚೇಂಜ್ ಮಾಡಿಕೊಂಡ್ರು. ಯುದ್ಧ, ಹಣ, ಸಂಪತ್ತು ಹೀಗೆ ದುರಾಸೆಯ ಪರ್ವತದಂತಿದ್ದ ಅಶೋಕರು ದಿಢೀರಂತ ಆತ್ಮವಿಮರ್ಶೆಗೆ ನಿಂತುಬಿಡ್ತಾರೆ. ದುಃಖ, ಪಶ್ಚಾತ್ತಾಪ ಸಂಪೂರ್ಣ ಆವರಿಸ್ಕೊಳ್ಳುತ್ತೆ. ಅಶೋಕರ ಹೆಸರೇ ಶೋಕವಿಲ್ಲದವನು ಅಂತ. ಆದರೆ ಅಶೋಕ ಸಂಪೂರ್ಣ ಶೋಕ ತಪ್ತವಾಗ್ತಾರೆ ಈ ಯುದ್ಧವನ್ನು ನೋಡಿ. ಅವರಿಗೆ ಹೊಸ ಬದಲಾವಣೆ ಬೇಕು ಅನಿಸುತ್ತೆ. ಶಾಂತಿಯ ಮನಸ್ಸು ಅವ್ರನ್ನ ಬೌದ್ಧ ಧರ್ಮಕ್ಕೆ ಎಳೆದುಕೊಂಡು ಹೋಗುತ್ತೆ. Buddha ರ ಅನುಯಾಯಿ ಅನ್ಕೊಂಡ ಅಶೋಕರು ರಾಜ್ಯಾದ್ಯಂತ ಶಾಂತಿಗೆ ಕರೆ ಕೊಡ್ತಾರೆ. ಯುದ್ಧದ ನಗಾರಿ ಬದಲಿಗೆ ಧರ್ಮಘೋಷ, ಶಾಂತಿಯ ನಿನಾದ ಮೊಳಗತ್ತೆ. ಸಕಲ ಧರ್ಮಗಳ ಸಾರ ಒಂದೇ, ನಾನು ಎಲ್ಲ ದೇವರ ಭಕ್ತ ಅಂತ ಹೇಳ್ಕೊಳ್ತಾರೆ. ಬೌದ್ಧ ಧರ್ಮ Hindu ಧರ್ಮವನ್ನ ಅಪಾರ ಗೌರವಿಸ್ತಾರೆ. ಹಾಗೆ ನೋಡಿದ್ರೆ ಕಲ್ಹಣರ ರಾಜತರಂಗಿಣಿಯಲ್ಲಿ ಅಶೋಕ ಮಹಾನ್ ಶಿವಭಕ್ತರಾಗಿದ್ರು ಅನ್ನೋ ಉಲ್ಲೇಖ ಸಿಗತ್ತೆ. ಜಯ ಅನ್ನೋದು ರಕ್ತಪಾತದಿಂದ ಪಡೆಯೋದಲ್ಲ, ಅದನ್ನ ಧರ್ಮದ ದಾರಿಯಲ್ಲಿ ಪಡೆಯಬೇಕು, ಶಾಂತಿಯ ಮಾರ್ಗದಲ್ಲಿ ಜಯಿಸಬೇಕು ಅಂತಾರೆ. ಒಂದ್ಸಲ ಊಹೆ ಮಾಡಿ ಸ್ನೇಹಿತರೆ, ಈಗಿರೋ ಎಲ್ಲ ಯುದ್ಧದಾಹಿ ನಾಯಕರು ಅಶೋಕರ ಈ ಮಾತನ್ನ ಕೇಳಿಬಿಟ್ರೆ ಏನ್ ಜೋಕ ಅಂತ ಕೇಳ್ತಾರೆ. ಆದ್ರೆ ಅಶೋಕರ ರೀತಿಯೇ ಮನಸ್ಸು ಇವ್ರಿಗೂ ಬಂದುಬಿಟ್ರೆ ಜಗತ್ತಲ್ಲಿ ಎಷ್ಟು ಶಾಂತಿ ಇರುತ್ತೆ. ಈ ಪೊಲಿಟಿಕಲ್ ಲೀಡರ್ಸ್ ಮತ್ತು ಮತಾಂಧ ಉಗ್ರರು, ಉಗ್ರ ಸಂಘಟನೆಗಳಿಗೆ ಅದೇ ರೀತಿ ಮನಸ್ಥಿತಿ ಬಂದ್ಬಿಟ್ರೆ ಯೋಚನೆ ಮಾಡಿ ಜಗತ್ತೆಷ್ಟು ಪೀಸ್ಫುಲ್ ಆಗಿರುತ್ತೆ. ದೇವರಿಗೆ ಪ್ರಿಯವಾದ ಮನುಷ್ಯರು ದುಡ್ಡು, ಕಾಸು ಅಥವಾ ಸನ್ಮಾನಕ್ಕೆ ಅಷ್ಟೊಂದು ಮಹತ್ವ ಕೊಡೋದಿಲ್ಲ. ಎಲ್ಲರ ಧಾರ್ಮಿಕ ಭಾವನೆಗಳನ್ನ ಗೌರವಿಸ್ತಾರೆ. ಅವರ ಮಾತಲ್ಲಿ ಘನತೆ, ಸಂಯಮ ಇರಬೇಕು. ಟೀಕೆ ಮಾಡಿದರೂ ಮರ್ಯಾದೆಯ ಗೆರೆ ದಾಟಬಾರದು. ಈ ರೀತಿ ಅಶೋಕ ಬುದ್ಧಿ ಹೇಳ್ತಾ ಇದ್ರು. ಅವರ ಆಡಳಿತ ಕೂಡ ಅಷ್ಟೇ. ಕಳಿಂಗ ಯುದ್ಧ ಆದ್ಮೇಲೆ ಸಂಪೂರ್ಣ ಬದಲಾಯಿತು. ಪ್ರಜೆಗಳ ಕಲ್ಯಾಣ, ಶಾಂತಿಗೆ ಹೆಚ್ಚಿನ ಒತ್ತು ಕೊಟ್ಟರು. ದಾರಿಲಿ ಹಣ್ಣಿನ ಗಿಡಗಳನ್ನು ಹಾಕಿ ಮನುಷ್ಯರು, ಪ್ರಾಣಿಗಳು ಆ ಹಣ್ಣುಗಳನ್ನ ತಿನ್ನೋಕೆ ಅನುಕೂಲ ಆಗಲಿ, ಬಾವಿಗಳನ್ನ ತೋಡಿ ಜನಕ್ಕೆ ಬಾಯಾರಿಕೆ ಆದ್ರೆ ಕುಡಿಯೋಕೆ ನೀರಿರ್ಲಿ. ಬರೀ ಮನುಷ್ಯರಿಗೆ ಯಾಕೆ, ಪ್ರಾಣಿ ಪಕ್ಷಿಗಳಿಗೂ ಆಸ್ಪತ್ರೆಗಳನ್ನ ಕಟ್ಟಿ ಅವುಗಳಿಗೂ ಹಕ್ಕಿದೆ ಅಂತ ಎರಡ್ ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಅಶೋಕರು ಹೇಳಿದ್ರು. ಸಣ್ಣ ಸಣ್ಣ ವಿಚಾರವನ್ನು ನೆಗ್ಲೆಕ್ಟ್ ಮಾಡ್ತಾ ಇರಲಿಲ್ಲ ಅಂತ ಸಾಮ್ರಾಟರಾಗಿದ್ರು. ಪ್ರಾಣಿಗಳನ್ನ ಆಹಾರಕ್ಕೆ ಬಳಸಿದ್ರೆ ದಯವಿಟ್ಟು ಗರ್ಭಧರಿಸಿದ ಪ್ರಾಣಿಗಳನ್ನ ಕಡಿಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ರು. ದಾನ ಅಂತ ಯಾರಾದ್ರೂ ಕೇಳ್ತಾ ಬಂದ್ರೆ ಊಟ ಮಾಡ್ತಿದ್ದ ತಟ್ಟೆಯನ್ನ ಕೂಡ ಕೊಟ್ಬಿಡ್ತಾ ಇದ್ರು.
ಎಲ್ಲಾದರೂ ದಬ್ಬಾಳಿಕೆ ನಡೆದರೆ ಖುದ್ದು ತಾವೇ ಹೋಗಿ ಶಾಂತಿಯ ಮಾರ್ಗದರ್ಶನ ಮಾಡ್ತಾ ಇದ್ರು ಅಶೋಕರು. ಎಲ್ಲ ಜನರು ನನ್ನ ಮಕ್ಕಳು, ನಾನು ಅವರಿಗೆ ತಂದೆಯ ಹಾಗೆ. ಪ್ರತಿ ತಂದೆಯು ತನ್ನ ಮಕ್ಕಳ ಅಭಿವೃದ್ಧಿಯನ್ನ, ಸಂತೋಷವನ್ನ ಬಯಸ್ತಾರೆ. ನಾನು ಹಾಗೆ ಎಲ್ಲ ಜನರು ಸದಾ ಸುಖಿಯಾಗಿರಬೇಕು ಅಂತ ಬಯಸ್ತೀನಿ ಅಂತ ಅಶೋಕರು ಹೇಳಿದ್ರು. ತಾಳ್ಮೆ, ಅಹಿಂಸೆ, ವಿಧೇಯತೆಯೇ ನನ್ನ ರಾಜ್ಯದ ಮೂಲ ತತ್ವ ಅಂತ ಇದ್ರು. ಕ್ಷಮಿಸೋದನ್ನ ಕಲೀರಿ, ಬದುಕು ಸಿಂಪಲ್ ಆಗತ್ತೆ ಅಂತಿದ್ರು. ಜಗತ್ತು ಸುಂದರವಾಗತ್ತೆ, ದ್ವೇಷ ಅಸೂಯೆಗಳೆಲ್ಲ ಅಶಾಂತಿಯ ಮೂಲ ಅಂತಿದ್ರು. ಪ್ರಯತ್ನಗಳನ್ನ ಬಿಡಬೇಡಿ, ದೂರದೃಷ್ಟಿಯುಳ್ಳವರಾಗಿ ಅಂತ ಬೋಧನೆ ಮಾಡ್ತಿದ್ರು. ಒಟ್ಟಾರೆ ಒಬ್ಬ ಆದರ್ಶ ರಾಜ ಹೇಗಿರಬೇಕು ಅದೇ ರೀತಿ ಅಶೋಕರು ನಲವತ್ತು ವರ್ಷಗಳ ಕಾಲ ತಮ್ಮ ದೇಶವನ್ನ ಹೊಸ ರೂಪಕ್ಕೆ ತಂದರು. ಬರೀ ಭಾರತ ಅಲ್ಲ, ಬೌದ್ಧ ಧರ್ಮವನ್ನ ಹರಡೋ ಮೂಲಕ ಜಗತ್ತಿನ ಎಲ್ಲ ಕಡೆ ಶಾಂತಿ ಹರಡಲಿ, ಜಗತ್ತು ಶಾಂತಿಯಿಂದ ಕೂಡಿರಲಿ ಅಂತ ಬಯಸಿದ್ರು. ನಿಜವಾಗಿಯೂ ವಿಶ್ವ ಶಾಂತಿಗೆ ಪ್ರಯತ್ನಪಟ್ಟ ವಿಶ್ವ ಮಾನವರಾಗಿದ್ರು. ಈ ಎಲ್ಲ ಕಾರಣಗಳಿಗೇನೆ ಅಶೋಕರನ್ನ ಭಾರತದಲ್ಲಿ ಪೂಜನೀಯ ಅಂತ ಕರೆಯೋದು. ಗಮನಿಸಬೇಕಾದ ಅಂಶ ಏನು ಅಂದ್ರೆ, ನಾವು ಸ್ವಾತಂತ್ರ್ಯ ಪಡ್ಕೊಂಡ್ವಿ, ಸಂವಿಧಾನ ಬಂತು, ನಮಗೆ ನಾವೇ ಆಡಳಿತ ಮಾಡಿಕೊಂಡು ರಾಜ ಪ್ರಭುತ್ವವನ್ನು ಅಳಿಸಿ ಹಾಕಿದ್ವಿ. ಆದ್ರೆ ಇವತ್ತು ಅದೇ ಗಣತಂತ್ರ ಭಾರತದಲ್ಲಿ ನಮ್ಮ ರಾಷ್ಟ್ರಧ್ವಜದಲ್ಲಿ, ನಮ್ಮ ಸಂವಿಧಾನದಲ್ಲಿ, ಲಾಂಛನದಲ್ಲಿ ಅಶೋಕರ ಚಕ್ರ, ಅಶೋಕರ ಕುರುಹುಗಳಿವೆ. ಅಶೋಕ ಸ್ತಂಭಗಳು ಭಾರತದ ಮೂಲೆ ಮೂಲೆಯಲ್ಲಿವೆ. ಅಶೋಕ ನಮ್ಮ ದೇಶದ ರಾಯಭಾರಿಯಾಗಿ ವಿಶ್ವದೆಲ್ಲೆಡೆ ನಿಂತುಕೊಂಡಿದ್ದಾರೆ. ಇವತ್ತಿನ ವಿದೇಶಾಂಗ ನೀತಿಯಿಂದ ಭಾರತೀಯ ಸಂಸ್ಕೃತಿಯ ತನಕ ಅಶೋಕರು ನಮ್ಮ ಮತ್ತು ನಮ್ಮ ದೇಶದ ಮೇಲೆ ಇವತ್ತಿಗೂ ಪ್ರಭಾವ ಬೀರ್ತಾ ಇದ್ದಾರೆ. ನಮ್ಮ ದೇಶ ಕ್ರೂರ ದೇಶವಲ್ಲ, ಭಾರತ ಅಂದರೆ ಆಕ್ರಮಣಕಾರಿ ರಾಷ್ಟ್ರ ಅಲ್ಲ ಅನ್ನೋ ನಿಲುವಿಗೆ ಬರೋಕೆ ಅಶೋಕರ ಪಾತ್ರ, ಪ್ರಭಾವ ತುಂಬ ದೊಡ್ಡದು. Buddha ರ ಬಳಿಕ ಸಮಾಜವನ್ನು ಮತ್ತೊಮ್ಮೆ ಶಾಂತಿಯ ಕಡೆಗೆ ಕರ್ಕೊಂಡು ಹೋದವರು ಅಶೋಕರು. ಜಗತ್ತಿನ ಮೇಲೆ ಪ್ರಭಾವ ಬೀರಿದ ನೂರು ಜನರ ಪೈಕಿ ಅಶೋಕ ಇವತ್ತಿಗೂ ಐವತ್ಮೂರನೇ ಸ್ಥಾನದಲ್ಲಿ ನಿಲ್ತಾರೆ ಅಂತ American author Michael H Hart ಪಟ್ಟಿ ಮಾಡ್ತಾರೆ. ಇಂಥ ಅಶೋಕರ ಸಾಮ್ರಾಜ್ಯದ ವ್ಯಾಪ್ತಿಯಲ್ಲಿ ನಮ್ಮ ಕರ್ನಾಟಕ ಕೂಡ ಬಂದಿತ್ತು. ಎಲ್ಲೂ ಅವರ ಶಾಸನಗಳನ್ನು ಅವಾಗಿನ ಕಾಲದಲ್ಲೇ ಹಾಕಿದ್ರು, ಅದು ಸಿಕ್ಕಿದೆ ಅನ್ನೋದು ನಮಗೆ ಸಂಚಲನ ಉಂಟು ಮಾಡುವ ಇನ್ನೊಂದು ವಿಚಾರ. ಹಾಗಿದ್ರೆ ಕರ್ನಾಟಕದಲ್ಲಿ ಅಶೋಕರ ಆಡಳಿತ ಹೇಗಿತ್ತು, ಇಲ್ಲಿ ಸಿಕ್ಕಿರೋ ಶಾಸನಗಳು ಏನು ಹೇಳ್ತವೆ ಎಲ್ಲವನ್ನ ಮುಂದೆ ನೋಡೋಣ. ಜೊತೆಗೆ ಕರ್ನಾಟಕ ಆ ಕಾಲದಲ್ಲಿ ಹೇಗಿತ್ತು, ಸಾವಿರಾರು ವರ್ಷಗಳ ಹಿಂದೆ ನಮ್ಮ ನಾಡಲ್ಲಿ ಜನ ಹೇಗೆ ವಾಸ ಮಾಡ್ತಾ ಇದ್ರು, ಈ ಭಾಗದಲ್ಲಿ ಪುರಾತನ ಮನುಷ್ಯರ ಕುರುಹುಗಳು ಎಲ್ಲಿ ಸಿಕ್ಕಿವೆ ಎಲ್ಲವನ್ನ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀವಿ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬರುತ್ತೆ ಇತಿಹಾಸ ದರ್ಶನ ಸರಣಿಯ ಮುಂದಿನ ಭಾಗ. ಮಿಸ್ ಮಾಡದೆ ನೀವು ಇಲ್ಲಿ ಕ್ಲಿಕ್ ಮಾಡಿ. ಹಾಗೂ ಅಶೋಕರ ಬಗ್ಗೆ, ಅವರ ಬಾಲ್ಯ ಮತ್ತು ಜೀವನದ ಬಗ್ಗೆ ನಮ್ಮ ಈ ಹಿಂದಿನ ವರದಿ, ನಾಲ್ಕೈದು ಲಕ್ಷ ಜನ ಆ ವರದಿಯನ್ನು ನೋಡಿದ್ದಾರೆ. ಅದನ್ನು ನೋಡಬೇಕು ಅಂದರೆ ನೀವು ಇಲ್ಲಿ ಕ್ಲಿಕ್ ಮಾಡ್ಬೋದು. ಅವರ ಬಾಲ್ಯ, ಅವರ ಏಳಿಗೆ, ಆರಂಭಿಕ ಜೀವನ, ಇಲ್ಲಿ ಹೇಳದ ಇನ್ನಷ್ಟು ವಿಚಾರಗಳು ಇಲ್ಲಿ ಸಿಗುತ್ತೆ. ಇಲ್ಲಿ ನೀವು ಕ್ಲಿಕ್ ಮಾಡ್ಬೋದು. ಇತಿಹಾಸ ದರ್ಶನ ಸರಣಿಯ ನೆಕ್ಸ್ಟ್ ಎಪಿಸೋಡ್ ಬಂದಾಗ ಅದು ಇಲ್ಲಿರುತ್ತೆ. ಇಲ್ಲಿ ಟ್ಯಾಪ್ ಮಾಡೋ ಮೂಲಕ ನೀವು ನೋಡ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.